Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಂಡೆ ಗಡುಬು, ಕಡಲೆಬೇಳೆ ಚಟ್ನಿ ಮಾಡಿದ್ದೆ. ಸೊ ಬಿಸಿ ಬಿಸಿ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಸೊ ತಿಂದೆಲ್ಲ ಆದಮೇಲೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯಿತು, ಹಬ್ಬಗಳು ಒಂದರಿಂದ ಒಂದು ಬರ್ತಾನೆ ಇರುತ್ತೆ. ಫಸ್ಟು ವರಮಹಾಲಕ್ಷ್ಮಿ, ಅದಾದಮೇಲೆ ಗೌರಿ ಗಣೇಶ ಕೂಡ ಬರುತ್ತೆ. ಸೊ ನಾನೇನು ಅಂದ್ಕೊಂಡೆ ಅಂತಂದರೆ, ಹಬ್ಬ ಹತ್ತಿರ ಬಂದಾಗ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಬಿಡೋಣ. ಒಂದು ತಿಂಗಳು ಮುಂಚೆ ಕ್ಲೀನೆಲ್ಲ ಮಾಡಿಬಿಟ್ರೆ ಮತ್ತೆ ಎಲ್ಲ ಗಲೀಜಾಗ್ಬಿಡುತ್ತೆ. ಯಾಕೆಂದರೆ ನಾವು ಅಡುಗೆ ಮನೆಯಲ್ಲಿ ಡಬ್ಬಗಳನ್ನೆಲ್ಲ ಮುಟ್ತಾನೇ ಇರ್ತೀವಿ. ಸೊ ಗಲೀಜಾಗ್ಬಿಡುತ್ತೆ. 1 ವೀಕ್ ಬಿಫೋರು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹಬ್ಬಕ್ಕೆಲ್ಲ ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಬೇಕಾದರೆ ವಾರ್ಡ್ರೋಬ್ಸು ಮತ್ತು ಧೂಳೆಲ್ಲ ಹೊಡಿಯೋದು, ಕಿಟಕಿ ಬಾಗಿಲು ಅವೆಲ್ಲ ಕ್ಲೀನ್ ಮಾಡಿಬಿಡ್ಬೋದು ಅಂತ ಅಡುಗೆ ಮನೆ ಫಸ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ಸಾಮಾನೆಲ್ಲ ಖಾಲಿ ಆದಮೇಲೆ ಡಬ್ಬಗಳನ್ನ ವಾಶ್ ಮಾಡ್ತಾನೆ ಇರ್ತೀನಿ. ಸೊ ಅಷ್ಟು ಗಲೀಜೇನು ಅನಿಸಲ್ಲ ನನಗೆ, ಆಗೋದೂ ಇಲ್ಲ. ಸೊ ಆದರೂ ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ಫುಲ್ ಕಿಚನ್ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವಾಗಂತೂ ಮೋಡ ಬೇರೆ. ಸೊ ತೊಳೆದೆಲ್ಲ ಆದಮೇಲೆ ಬಿಸಿಲಿಗಿಟ್ರೆ ಚೆನ್ನಾಗಿ ಆರ್ಕೊಳ್ಳುತ್ತೆ ಅಂತ ಅಂದ್ಕೊಂಡ್ರೆ ಸೂರ್ಯನೇ ಬರ್ತಾನೆ ಇಲ್ಲ, ಫುಲ್ ಮಳೆ ಮೋಡ ಆಗಿರುತ್ತೆ. ಸೊ ಎಲ್ಲ ಡಬ್ಬಗಳನ್ನೆಲ್ಲ ವಾಶ್ ಮಾಡಿ ಇವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಶೆಲ್ಫ್ ರ್ಯಾಕ್ನೆಲ್ಲ. ಅಡುಗೆ ಮನೆಯಲ್ಲಿ ನಾವು ಡಬ್ಬಗಳು ಪಾತ್ರೆಗಳನ್ನ ನೋಡಿದಾಗ ನಮ್ಮ ಮನೇಲಿ ಏನು ಅಷ್ಟು ಪಾತ್ರೆ ಇಲ್ಲ ಅಂತ ಅನಿಸುತ್ತೆ. ಆದರೆ ತೊಳಿಬೇಕಾದ್ರೆ ಗೊತ್ತಾಗೋದು ನಮ್ಮ ಮನೇಲಿ ಎಷ್ಟು ಪಾತ್ರೆಗಳು ಡಬ್ಬಗಳನ್ನೆಲ್ಲ ಇಟ್ಕೊಂಡಿರ್ತೀವಿ ಅಂತ ಅಂದ್ಬಿಟ್ಟು. ನಾನಂತೂ ಎಕ್ಸ್ಟ್ರಾ ಪಾತ್ರೆಗಳು ಒಂದೂ ಇಟ್ಕೊಂಡಿಲ್ಲ. ನಾನು ಏನು ಯೂಸ್ ಮಾಡ್ತೀನೋ ಅಷ್ಟೇ ಪಾತ್ರೆಗಳು ನಮ್ಮ ಮನೇಲಿ ಇರೋದು. ಸೊ ಅದನ್ನೇ ಎಲ್ಲನೂ ವಾಶ್ ಮಾಡಿದ್ದೀನಿ. ನಾನು ಒಂದೇ ದಿವಸ ಎಲ್ಲ ಕ್ಲೀನಿಂಗ್ ಕೆಲಸನೂ ಮಾಡೋದಿಲ್ಲ, ಯಾಕೆಂದರೆ ಫುಲ್ ಸ್ಟ್ರೈನ್ ಆಗಿಬಿಡುತ್ತೆ, ಮತ್ತು ಮಕ್ಕಳು ಬೇರೆ ಬರ್ತಾರೆ, ಅವ್ರನ್ನೂ ಬೇರೆ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು 3-4 ಡೇಸ್ ಆದರೂ ಪರವಾಗಿಲ್ಲ, ಡೈಲಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಮಾಡ್ತೀನಿ. ಸೊ ಫಸ್ಟ್ ಡೇ ಇಷ್ಟು ಕೆಲಸ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಡೇ ಇಷ್ಟು ಕೆಲಸ ಅಂತ ಅಂದ್ಕೊಂಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ಅಡುಗೆ ಮನೆಯಲ್ಲಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಮತ್ತು ಡಬ್ಬಗಳನ್ನೆಲ್ಲ ಡಬ್ಬಕ್ಕೆಲ್ಲ ಸಾಮಾನೆಲ್ಲ ಸುರಿದು ಕ್ಲೀನ್ ಮಾಡಾಯಿತು. ಅದ್ರದ್ದು ನೆಕ್ಸ್ಟ್ ಡೇ ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ನಂದು ನನ್ನ ಹಸ್ಬೆಂಡ್ದು. ಸೊ ಇದರಲ್ಲಿ ಯಾವ ಬಟ್ಟೆಗಳು ಬೇಕು ಅದನ್ನು ಮತ್ತೆ ತೆಗೆದಿಡೋದು, ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ಸೈಡಿಗಿಟ್ಟರೆ, ಸೊ ಯಾರು ಅನಾಥಾಶ್ರಮದವರು ಬರ್ತಾರಲ್ವ ಮನೆ ಹತ್ರ, ಸೊ ಅವರಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇದ್ರೆ ತಲೆ ಕೆಟ್ಟೋಗ್ತಾ ಇರುತ್ತೆ, ಇಷ್ಟೊಂದು ಬಟ್ಟೆಗಳಿದೆಯಾ ಅಂತ ಅಂದ್ಬಿಟ್ಟು. ಸೊ ನಂದು ನನ್ನ ಹಸ್ಬೆಂಡ್ದು ಇಬ್ಬರದ್ದು ಸತ ಕ್ಲೀನ್ ಎಲ್ಲ ಮಾಡಾಯಿತು. ಬಟ್ ನನ್ನ ಹಸ್ಬೆಂಡ್ ಏನು ಮಾಡ್ತಾರೆ ಅಂತಂದರೆ ಮತ್ತೆ ಎಳ್ಕೊಂಬಿಡ್ತಾರೆ ಬಟ್ಟೆಗಳನ್ನೆಲ್ಲ, ಮತ್ತೆ ಆ ಕಡೆ ಈ ಕಡೆ ಆಗೋಗ್ಬಿಡುತ್ತೆ. ಸೊ ಹೇಳಿದ್ದೀನಿ ನೀಟಾಗಿ ಇಟ್ಕೊಳ್ಳಿ ಅಂತ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಬಟ್ ಅವ್ರು ಮಾಡೋ ಕೆಲಸ ಮಾಡ್ತಾನೆ ಇರ್ತಾರೆ. ಫೈನಲಿ ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಿ ಶೋಕೇಸಲ್ಲಿರೋ ಶೋ ಐಟಮ್ಸ್ನೆಲ್ಲ ಒರೆಸಿ ಮತ್ತೆ ಎಲ್ಲ ಜೋಡಿಸ್ತಾ ಇದ್ದೀನಿ. ನಾವೆಷ್ಟೇ ಕ್ಲೀನ್ ಮಾಡಿದರೂ ಸಣ್ಣ ಧೂಳು ಹೋಗಿ ಕುತ್ಕೊಂಡೇ ಬಿಡುತ್ತೆ. ನಾನಂತೂ ವೀಕ್ಲಿ 10 ಡೇಸು ಒರೆಸ್ತಾನೇ ಇರ್ತೀನಿ, ಆದರೂ ಧೂಳು ಆಗ್ತಾನೆ ಇರುತ್ತೆ. ಫರ್ನಿಚರ್ಸು, ಕಿಟಕಿ, ಬಾಗಿಲು ಎಲ್ಲನೂ. ಸೊ ನನ್ನ ಹಸ್ಬೆಂಡ್ ಅಂತೂ 10 ಡೇಸ್ಗೆ 15 ಡೇಸ್ಗೆ ಧೂಳೆಲ್ಲ ಹೊಡಿತಾನೆ ಇರ್ತಾರೆ ಮನೆ ಫುಲ್ಲು, ಆದ್ರೂ ಆಗ್ತಾನೇ ಇರುತ್ತೆ. ಸೊ ಕರ್ಟನ್ಸ್ನೆಲ್ಲ ವಾಶ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ನಾನಂತೂ ಮನೆ ಡೀಪ್ ಕ್ಲೀನಿಂಗು ಆಲ್ಮೋಸ್ಟ್ ಒಂದು 3 ಟೈಮ್ಸ್ ಅಂತೂ ಮಾಡೇ ಮಾಡ್ತೀನಿ. ಯುಗಾದಿ ಹಬ್ಬದ ಟೈಮು, ದೀಪಾವಳಿ ಮತ್ತು ಈ ಶ್ರಾವಣ ಮಾಸಕ್ಕೆ. ಸೊ ಎಲ್ಲಿ ಮನೆ ನೀಟಾಗಿರುತ್ತೋ ಅಲ್ಲಿ ಲಕ್ಷ್ಮಿ ಬರ್ತಾಳೆ ಅಂತ ದೊಡ್ಡವರೆಲ್ಲ ಹೇಳ್ತಾರೆ. ನನಗೆ ಅಂತೂ ಯಾವಾಗಲೂ ಮನೆ ನೀಟಾಗಿರಬೇಕು. ಸೊ ಇವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿ ಮನೆ ನೀಟಾಗಿದ್ದರೆ. ಮಕ್ಕಳಿರೋ ಮನೆ ಅದು ಸಾಧ್ಯನೇ ಇಲ್ಲ, ಎಲ್ಲ ಆಟ ಸಾಮಾನೆಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾನೆ ಇರ್ತಾರೆ. ಆದರೂ ಅವ್ರಿಗೆ ಬೈತಾ ಇರ್ತೀನಿ, ತೆಗ್ದಿಡಬೇಕು, ಒಂದು ಕಡೆ ಇಟ್ಕೋಬೇಕು ಅಂತ. ಬಟ್ ಮಕ್ಕಳಲ್ವ, ಹೇಳಿದ ಮಾತು ಎಲ್ಲಿ ಕೇಳ್ತಾರೆ, ಕೇಳೋದೇ ಇಲ್ಲ. ಎಲ್ಲ ನಾನೇ ಎತ್ತಿ ಒಂದು ಕಡೆ ಜೋಡಿಸ್ಬೇಕು. ನನಗೆ ಇದು ನಮ್ಮ ಡ್ಯಾಡಿ ಮಮ್ಮಿ ಹೇಳ್ಕೊಟ್ಟಿರೋದು. ಒಂದು ಸಾಮಾನು ಎಲ್ಲೇ ಬಿದ್ರೂ ನಮ್ಮ ಡ್ಯಾಡಿ ನಮ್ಮ ಹತ್ರನೇ ಚಿಕ್ಕೋರಿಂದನೂ ತೆಗ್ಸೋರು, ಬನ್ನಿ ತೆಗಿ ಬನ್ನಿ, ಅದು ಅಲ್ಲಿ ಬಿದ್ದಿದೆ ಇಲ್ಲಿ ಬಿದ್ದಿದೆ ಅಂತ. ಸೊ ನಮಗೂ ಅದೇ ಅಭ್ಯಾಸ ಆಗಿದೆ. ಇವಾಗ ನಾನು ಸತ ನನ್ನ ಮಕ್ಕಳಿಗೆ ಅದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಅವರು ಇನ್ನೂ ಚಿಕ್ಕೋರು, ಕಲ್ತ್ಕೋಬೇಕು. ನನಗೆ ನನ್ನ ರಿಲೇಟಿವ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಯಾಕೆ ಬಾಡಿಗೆ ಮನೇನ ಇಷ್ಟೊಂದು ಕ್ಲೀನ್ ಮಾಡ್ತೀಯಾ ಅಂತ. ಬಟ್ ನನಗೆ ಅನ್ಸೋದು, ಸ್ವಂತ ಮನೆ ಇರಲಿ ಬಾಡಿಗೆ ಮನೆ ಇರಲಿ, ವಾಸವಾಗಿರೋದು ನಾವೇ ಅಲ್ವಾ. ಸೊ ಕ್ಲೀನ್ ಮಾಡೋದ್ರಲ್ಲಿ ತಪ್ಪೇನಿದೆ? ನಮಗೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಗಲೀಜು ಗಲೀಜಾಗಿ ಇಟ್ಕೊಳ್ಳೋದಂತೂ ಚೆನ್ನಾಗಿ ಅನ್ಸೋದೇ ಇಲ್ಲ. ಸೊ ಅದು ನನ್ನ ಅನಿಸಿಕೆ. ಸೊ ಎಲ್ಲ ಫರ್ನಿಚರ್ಸ್ನೆಲ್ಲ ಒರೆಸಿ ಅಡುಗೆ ಮನೆಯಲ್ಲಿ ಅವತ್ತು ಬರೀ ಪಾತ್ರೆಗಳು ಮಾತ್ರ ವಾಶ್ ಮಾಡಿದ್ದೆ, ಟೈಲ್ಸ್ ಮಾತ್ರ ಬಿಟ್ಟಿದ್ದೆ, ನೆಕ್ಸ್ಟ್ ಡೇ ಮಾಡಿದ್ರಾಯ್ತು ಅಂತ. ಸೊ ಇವಾಗ ಟೈಲ್ಸ್ನೆಲ್ಲ ಒರೆಸ್ತಾ ಇದ್ದೀನಿ.
ಸ್ವಲ್ಪ ಪೋರ್ಷನ್ನು ಅಡುಗೆ ಮನೆ ಹತ್ರ ಅಷ್ಟೊಂದೇನು ಗಲೀಜಾಗಲ್ಲ. ಈ ಗ್ಯಾಸ್ ಹತ್ರ ಮಾತ್ರ ಸ್ವಲ್ಪ ಗಲೀಜಾಗುತ್ತೆ, ಏಕೆಂದರೆ ಒಗ್ಗರಣೆ ಎಲ್ಲ ಹಾಕಿರ್ತೀವಿ, ಸೊ ಅದೆಲ್ಲ ಆರುತ್ತೆ. ಸೊ ಅದಂತೂ ನಾನು ಡೈಲಿ ವಾಶ್ ಮಾಡ್ತಾನೆ ಇರ್ತೀನಿ. ಒಗ್ಗರಣೆ ಹಾಕಿದಾಗ ಸ್ಪಾಟ್ಸ್ ಎಲ್ಲ ಬಿದ್ದಿರುತ್ತೆ, ಸೊ ಅದನ್ನೆಲ್ಲ ನೀಟಾಗಿ ಬ್ರಷ್ ಮಾಡಿಬಿಡ್ತೀನಿ. ಸೊ ಇವಾಗ ಸ್ವಲ್ಪ ಈಸಿ ಅನ್ನಿಸ್ತು, ನೀಟಾಗೆಲ್ಲ ಒರೆಸ್ಕೊಂಡು ಬಂದೆ. ಸೊ ಇವಾಗ TV stand, ಫ್ರಿಜ್ಜೂ ಅಷ್ಟೇ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಹಬ್ಬಕ್ಕೆ ನಮ್ಮ ಮನೇಲಿ ಕ್ಲೀನಿಂಗ್ ನಡೀತಾ ಇದೆ. ನಿಮ್ಮ ಮನೆಗಳಲ್ಲೂ ನೀವು ಸತ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀರಾ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಫ್ರಿಜ್ ಕವರ್ ಸೈಡ್ಸಲ್ಲೆಲ್ಲ ಜಾಗ ಇರುತ್ತೆ, ಸೊ ಏನಾದ್ರು ಇಟ್ಕೊಳ್ಳೋಕ್ಕೆ ಅಂತ. ನನಗಂತೂ ಭಾರಿ ಅಭ್ಯಾಸ ಅದು, ಏನು ಕೈಗೆ ಸಿಗುತ್ತೋ ಅದನ್ನು ಹೋಗಿ ಫ್ರಿಜ್ ಕವರ್ಗೆ ಸೈಡ್ಸ್ ಜೋಬ್ ಇರುತ್ತಲ್ಲ ಅಲ್ಲಿಗೆ ಇಡೋದು. ಈ ಮಾತ್ರೆಗಳಾಗಿರ್ಬೋದು, ಸ್ಲಿಪ್ಸು, ದುಡ್ಡು ಎಲ್ಲ ಹೋಗಿ ಅಲ್ಲಿಟ್ಟಿರ್ತೀನಿ. ಸಮಯ ಅಂದರೆ ಬೇಕಾದಾಗ ಸಿಗೋದೇ ಇಲ್ಲ, ಮರ್ತೇ ಹೋಗಿರುತ್ತೆ ಎಲ್ಲಿಟ್ಟಿರ್ತೀನಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಅಭ್ಯಾಸ ನನಗಂತೂ ತುಂಬಾ ಇದೆ. ಸೊ ನನ್ನ ಹೆಲ್ಪರು ಕೂಡ ಬಂದಿದ್ದರು. ಅವ್ರ ಹತ್ರ ನಾನು ಕಿಟಕಿಗಳ್ನ ಯೂಶ್ವಲಿ ಕ್ಲೀನ್ ಮಾಡಿಸ್ತೀನಿ. ಬೇರೆ ಎಲ್ಲ ಕ್ಲೀನಿಂಗು ನಾನೇ ಮಾಡೋದು. ಅವರು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡ್ತಾರೆ ಕಿಟಕಿಗಳ್ನ, ಒಳಗಡೆ ಗ್ರಿಲ್ಸು ಎಲ್ಲ ನಾನು ಕ್ಲೀನ್ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.